ಈಗ ಸಮಯ ರಾತ್ರಿ 1 ಗಂಟೆ ಆಗ್ತಾ ಇದೆ. ಒಂದಷ್ಟು ಜನ ಅನ್ಕೋತಾರೆ, ನಾನು ತುಂಬಾ ಎತ್ತರಕ್ಕೆ ಬೆಳೆದೀನಿ, ಎಲ್ರನ್ನ ಮೀರ್ಸೋ ಹಾಗೆ ಬೆಳೆದಿದ್ದೀನಿ ಅಂತ ಅನ್ಕೋತಾರೆ. ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳಿಬೋದು, ಎಷ್ಟು ಕೋಟಿ ದುಡ್ಡು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಐಷಾರಾಮಿ ಕಾರ್ಗಳನ್ನ ಕೂಡ ತಗೊಳ್ಬೋದು, ಬೆಂಜು, ಆಡಿ, ಜಾಗ್ವಾರು ಯಾವ ಕಾರನ್ನು ಬೇಕಾದ್ರೂ ತಗೊಳ್ಬೋದು. ಅಂತಿಮವಾಗಿ ಹೋಗ್ಬೇಕಾಗಿರೋದು ಲೋಕಲ್ ಆಂಬುಲೆನ್ಸ್ ಅಲ್ಲೇ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಕಷ್ಟಪಟ್ಟು ಏನಾದರೂ ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಬೆಂತಟ್ಟವ್ರಿಗಿಂತ ಕಾಲು ಎಳೆಯೋರೇ ಜಾಸ್ತಿ. ಕಾರಣ ಏನು ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಆದರೆ ನಾನು ಈ ವಿಡಿಯೋ ಮಾಡೋದಕ್ಕೆ ತುಂಬ ಮುಖ್ಯವಾದ ಒಂದು ಕಾರಣ ಇದೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕು. ಪ್ರತಿಯೊಬ್ಬ ವ್ಯಕ್ತಿ ಯಾವ ರೀತಿ ಜಡ್ಜ್ ಮಾಡ್ತಾರಪ್ಪ ಅಂದರೆ, ಈಗಿನ ಲೈಫ್ ಸ್ಟೈಲ್ ಅಥವಾ ಈಗ ಇರೋದನ್ನ ನೋಡಿ ಅವ್ರಿಗೇನಪ್ಪ ತುಂಬ ಚೆನ್ನಾಗಿದ್ದಾರೆ, ಅನುಕೂಲವಾಗಿದ್ದಾರೆ, ಭಗವಂತ ಎಲ್ಲವನ್ನ ಕೊಟ್ಟಿದ್ದಾನೆ ಅಂತ ಅನ್ಕೊಂತಾರೆ. ಸೊ ನಿಜವಾದ ಒಂದು ಸತ್ಯ ಹೇಳ್ಬೇಕಂದ್ರೆ, ನಾವು ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದ್ದೀವಿ, ಎಷ್ಟು ಹಗಲು ರಾತ್ರಿ ಕೆಲಸ ಮಾಡಿದ್ದೀವಿ, ಎಷ್ಟು ದಿನ ಉಪವಾಸ ಮಲಗಿದ್ದೀವಿ, ಯಾವ್ಯಾವ ರೀತಿ ಕಷ್ಟಗಳನ್ನು ಅನುಭವಿಸಿದೀವಿ, ಜೊತೆಗೆ ಈ ಸಮಾಜದಲ್ಲಿ ಬಂದಂಥ ಎಷ್ಟೋ ತೊಂದರೆಗಳನ್ನು ಅನುಭವಿಸಿ ಈ ಮಟ್ಟಕ್ಕೆ ಬಂದಿರ್ತೀವಿ ಅನ್ನೋದು ಕೂಡ ಒಂದಷ್ಟು ಜನ ನೆನ್ಸ್ಕೊಳ್ಳೋದು ಇಲ್ಲ ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಪ್ರಯತ್ನ ಪಡೋದಿಲ್ಲ. ಪ್ರತಿಯೊಬ್ಬರಿಗೂ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ಒಂದು ಸಮರ್ಪಣೆ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಬೇಕು. ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳಿಬೋದು, ಎಷ್ಟು ಕೋಟಿ ದುಡ್ಡು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಐಷಾರಾಮಿ ಕಾರ್ಗಳನ್ನ ಕೂಡ ತಗೊಳ್ಬೋದು, ಬೆಂಜು, ಆಡಿ, ಜಾಗ್ವಾರು ಯಾವ ಕಾರನ್ನು ಬೇಕಾದ್ರೂ ತಗೊಳ್ಬೋದು. ಅಂತಿಮವಾಗಿ ಹೋಗ್ಬೇಕಾಗಿರೋದು ಲೋಕಲ್ ಆಂಬುಲೆನ್ಸ್ ಅಲ್ಲೇ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಸೊ ನಾವ್ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕೂಡ ಒಂದಷ್ಟು ಜನ ಅನ್ಕೋತಾರೆ, ನಾನು ತುಂಬಾ ಎತ್ತರಕ್ಕೆ ಬೆಳೆದೀನಿ, ಎಲ್ರನ್ನ ಮೀರ್ಸೋ ಹಾಗೆ ಬೆಳೆದಿದ್ದೀನಿ ಅಂತ ಅನ್ಕೋತಾರೆ. ನಾನು ನನ್ನ ಮನ್ಸಲ್ಲಿ ಯಾವಾಗ್ಲೂ ಅನ್ಕೊಳ್ಳೋದು ಒಂದೇ ಒಂದು, ನಾನು ಎಷ್ಟೇ ಗುರ್ತಿಸ್ಕೊಂಡ್ರು, ನೀವೆಷ್ಟೇ ನನಗೆ ಆಶೀರ್ವಾದ ಮಾಡಿದ್ರು ಕೂಡ, ಈ ಕರ್ನಾಟಕದ ಜನರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದಿದ್ರು ಕೂಡ, ನಾನು ಯಾವತ್ತೂ ಇರೋದು ಶ್ರೀ ಶನೇಶ್ವರ ಸ್ವಾಮಿಯವರ ಪಾದದ ಕೆಳಗೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ. ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ನೋಡಬೇಕು. ಪ್ರತಿಯೊಬ್ಬರಿಗೂ ಕೂಡ ಜನಸ್ನೇಹಿ ಯೋಗೇಶ್ ಅವರು ಎಷ್ಟು ಕಷ್ಟಪಟ್ಟು ಇಲ್ಲಿವರೆಗೂ ಬಂದಿದ್ದಾರೆ ಅನ್ನೋದನ್ನು ಒಂದಷ್ಟು ಜನ ಯುವಕರು ತಿಳ್ಕೊಂಡ್ರೆ ಸಾಕು, ಅವರು ಕೂಡ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಬೋದು, ಮತ್ತೆ ಸಮಾಜಕ್ಕೆ ಮಾದರಿಯಾಗಿ ಬದುಕ್ಬೋದು. ನಾನು ಎಷ್ಟೋ ರಾತ್ರಿಗಳು ನಿದ್ದೆ ಮಾಡಿಲ್ಲ, ಎಷ್ಟೋ ದಿನ ಊಟಗಳನ್ನು ಮಾಡಿಲ್ಲ, ತುಂಬಾ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿರೋದು. ಇವತ್ತೊಂದಷ್ಟು ಜನ ನಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ, ಆಶೀರ್ವಾದಿಸ್ತಾ ಇದ್ದಾರೆ ಅಂದ್ರೆ ಆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ, ಕನ್ನಡಿಗರ ಆಶೀರ್ವಾದ. ಈಗ ಸಮಯ ರಾತ್ರಿ 1 ಗಂಟೆ ಆಗ್ತಾ ಇದೆ. ಈ ರೀತಿ 1 ಗಂಟೆ ರಾತ್ರಿಗಳನ್ನ, ಎಷ್ಟೋ ರಾತ್ರಿಗಳನ್ನ ನಾನು ನಿದ್ದೆ ಇಲ್ದಂಗೆ, ಊಟ ಇಲ್ದಂಗೆ ಕಳೆದಿದ್ದೀನಿ. ಬಟ್ ಇವತ್ತು ಒಂದು ರಾತ್ರಿಯನ್ನ ನಾನು ನಿದ್ದೆ ಮಾಡದೆ ಕಳೀತಾ ಇದ್ದೀನಿ ಅಂದ್ರೆ ಒಂದು ಸಮಾಜದ ಲೋಕ ಕಲ್ಯಾಣದ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ನಾವಿವತ್ತು ಬೆಂಗಳೂರಿಂದ ಬರೋಬ್ಬರಿ 300 ಕಿಲೋಮೀಟ್ರು, ಅಂದ್ರೆ 250ರಿಂದ 300 ಕಿಲೋಮೀಟರ್ ಇರ್ತಕ್ಕಂಥ ಗಬ್ಬಗಲ್, ಅಂದ್ರೆ ಚಿಕ್ಕಮಂಗ್ಳೂರ್ಗಿಂತ ಸ್ವಲ್ಪ ದೂರದಲ್ಲಿ ಇರ್ತಕ್ಕಂಥ ಗಬ್ಬಗಲ್ ಅನ್ನೋ ಒಂದು ಗ್ರಾಮಕ್ಕೆ ಹೋಗ್ತಾ ಇದೀವಿ. ಯಾಕೆ ಹೋಗ್ತಾ ಇದೀವಿ, ಏನು ವಿಷಯ ತಿಳ್ಕೊಬೇಕು ಅಂದ್ರೆ ಕಂಪ್ಲೀಟ್ ಈ ವಿಡಿಯೋನ ನೋಡಬೇಕು. ಜೊತೆಗೆ ಇಷ್ಟ ಆದ್ರೆ ಈ ವಿಡಿಯೋನ ಶೇರ್ ಮಾಡಬೇಕು. ಬನ್ನಿ, ಆ ಭಗವಂತನ ಆಶೀರ್ವಾದ ಪಡ್ಕೊಂಡು, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಪಡ್ಕೊಂಡು, ನೀವು ನೋಡ್ತಿರ್ಬೋದು ಈಗ ಆಲ್ರೆಡಿ ಯಾವ ರೋಡಲ್ಲಿ ಇದೀವಿ ಅಂತ ನೋಡಿ.
ಸಿಕ್ಕಾಬಟ್ಟೆ ವೆಹಿಕಲ್ಸ್ ಓಡಾಡುವಂತ ಜಾಗ ಹಾಸನ ಮತ್ತೆ ಮಂಗಳೂರು ಹೈವೇ. ಸೊ ಹಾಸನ ಮತ್ತೆ ಮಂಗಳೂರು ಹೈವೇಲಿ ಇರ್ತಕ್ಕಂಥ ನಮ್ಮ ಹೆಚ್ಚು ಕಮ್ಮಿ ಬೆಳ್ಳೂರು ಕ್ರಾಸ್ ನಿಯರೆಸ್ಟ್ ಬರುತ್ತೆ ಇದು ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ನೋಡುವಾಗ ನನ್ಗೆ ಅನಿಸ್ತು, ಸ್ವಾಮಿ ಹತ್ರ, ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ ನನ್ನ ಒಂದು ಕೆಲಸಕ್ಕೆ ಮುಂದೆ ಹೆಜ್ಜೆ ಇಡಬೇಕು ಅಂತ. ನಾನು ಯಾವತ್ತೂ ಅಷ್ಟೇ, ನಾನು ಏನೇ ಕೆಲಸ ಮಾಡಿದ್ರು ಕೂಡ ನನ್ನ ಮನಸ್ಸಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಯಾರಿಗಾದ್ರೂ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂದರೆ ನನ್ನ ಮನಸ್ಸಲ್ಲಿ ಫಸ್ಟು ನಮ್ಮ ತಂದೆ ತಾಯಿ ಜೊತೆಗೆ ನಾನು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವ್ರನ್ನೇ ನೆನ್ಸ್ಕೊಳ್ಳೋದು. ಸೊ ಅವ್ರನ್ನ ನೆನ್ಸ್ಕೊಂಡು ಈ ಒಂದು ಅದ್ಭುತವಾದಂಥ ಕಾರ್ಯಕ್ಕೆ ಮುಂದಾಗ್ತಾ ಇದೀವಿ. ಬನ್ನಿ, ಈ ಒಂದು ಕಾರ್ಯದಲ್ಲಿ ಎಷ್ಟು ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಯಾರೆಲ್ಲ ಹೋಗ್ತಾ ಇದೀವಿ ನೋಡೋಣ. ಸೊ ನಾವಿವಾಗ ನನ್ನ ಮಗ ಕೂಡ ಬಂದಿದ್ದಾನೆ, ಅವನಿಗೂ ಕೂಡ ಸಮಾಜದ ಅರಿವಾಗ್ಲಿ ಅನ್ನೋ ಕಾರಣಕ್ಕೆ ರಾತ್ರಿ 1 ಗಂಟೆ ಇವಾಗ ಅವನಿಗೂ ಕೂಡ ನಮ್ಮ ಜೊತೆಲಿ ಕರ್ಕೊಂಡು ಹೋಗ್ತಾ ಇದೀವಿ. ಈ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿದೆ, ನೋವಿದೆ, ಎಲ್ಲವನ್ನು ಅಳಿಸಾಕೋದಕ್ಕೆ ನಮ್ಮ ಕೈಲಾಗಲ್ಲ. ಬಟ್ ನಮಗೆ ದೇವ್ರು ಎಷ್ಟು ಶಕ್ತಿ ಕೊಡ್ತಾನೋ ಅದನ್ನ ಖಂಡಿತ ಪ್ರಯತ್ನ ಪಡ್ಬೋದು. ಸೊ ನಾವಿವತ್ತು ಚಿಕ್ಕಮಂಗ್ಳೂರ್ ಗಬ್ಗಲ್ ಗ್ರಾಮಕ್ಕೆ ಪ್ರಯಾಣ ಬೆಳೆಸ್ತಾ ಇದೀವಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಬರೀ ನೋಡೋದಷ್ಟೇ ಅಲ್ಲ, ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ವಿಚಾರಗಳಿರುತ್ತೆ, ವಿಷಯಗಳಿರುತ್ತೆ, ಸಮಾಜದಲ್ಲಿ ಒಂದಷ್ಟು ಜನ ಯುವಕರು ಬದಲಾಗ್ಬೋದು ಖಂಡಿತವಾಗ್ಲೂ. ಬರೀ ಒಬ್ಬ ವ್ಯಕ್ತಿ ತುಂಬಾ ಗುರುತಿಸ್ಕೊಂಡಿದ್ದಾನೆ ಅನ್ನೋ ಕಾರಣಕ್ಕೆ ಕಮೆಂಟ್ಗಳು ಹಾಕೋದಲ್ಲ, ಅಥವಾ ಆ ವ್ಯಕ್ತಿ ಸುಮ್ಮನೆ ಏನೋ ಮಾಡ್ತಿದ್ದಾನೆ ಅಂತ ತಿಳ್ಕೊಳ್ಳೋದಲ್ಲ. ಸೊ ಅಷ್ಟು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಅಷ್ಟು ಕೆಲಸ ಮಾಡ್ತಾ ಇದೀವಿ. ಜೊತೆಗೆ ಈ ಒಂದು ಹಂತದಕ್ಕೆ ಬರೋದಕ್ಕೆ ತುಂಬಾನೇ ಕಷ್ಟಪಟ್ಟಿದ್ದೀವಿ, ತುಂಬಾ ನೋವುಗಳನ್ನ ನೋಡಿದೀವಿ, ತುಂಬಾ ನಲಿವುಗಳನ್ನು ನೋಡಿದೀವಿ, ಆಮೇಲೆ ತುಂಬಾ ಅವಮಾನಗಳನ್ನು ಸಹಿಸ್ಕೊಂಡಿದೀವಿ. ಆದ್ರೆ ಅದನ್ನೆಲ್ಲವನ್ನು ಸಹಿಸ್ಕೊಳ್ಳೋದಕ್ಕೆ ಅದೆಲ್ಲವನ್ನು ಸಹಿಸ್ಕೊಳ್ಳೋ ಶಕ್ತಿ ಕೊಟ್ಟಿರೋದು ಆ ಭಗವಂತ ಶನೇಶ್ವರ ಸ್ವಾಮಿಯವರು. ಸೊ ನಾವಿವತ್ತು ಚಿಕ್ಕಮಂಗ್ಳೂರಿಗೆ ಪ್ರಯಾಣ ಬೆಳೆಸ್ತಾ ಇದೀವಿ. ನನ್ನ ಜೊತೆ ಒಂದಷ್ಟು ಜನ ಸ್ನೇಹಿತರುಗಳು ಬಂದಿದ್ದಾರೆ. ಸೊ ಎಲ್ಲರನ್ನೂ ಕೂಡ ಪರಿಚಯ ಮಾಡ್ತೀನಿ. ಸೊ ಆನ್ the way ಈ ರೂಟನ್ನ ನಾವು ಕರ್ಕೊಂಡು, ಅಂದ್ರೆ ಈ ರೂಟಲ್ಲಿ ಹೋಗ್ತಾ ಏನೆಲ್ಲ ನಮಗೆ ವಿಷಯಗಳು ಸಿಗುತ್ತೋ ಅದನ್ನೆಲ್ಲ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾಕೆ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಏನು ವಿಷಯ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಇಷ್ಟ ಆದರೆ ವಿಡಿಯೋ ಶೇರ್ ಮಾಡಿ, ನಿಮ್ಮಲ್ಲೂ ಕೂಡ ಬದಲಾವಣೆ ಆಗಲಿ ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ. ಸೊ ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಸ್ನೇಹಿತರೆ, ನೋಡಿದ್ರಲ್ಲ, ನಾವಿವತ್ತು ಇಡೀ ರಾತ್ರಿ ನಿದ್ದೆ ಮಾಡ್ದಂಗೆ ಪ್ರಯಾಣ ಬೆಳೆಸ್ತಾ ಇದೀವಿ ಚಿಕ್ಕಮಗಳೂರು ಗಬ್ಗಲ್ ಗ್ರಾಮಕ್ಕೆ. ಸೊ ಯಾಕೆ ಇಷ್ಟು ನಿದ್ದೆ ಕೆಟ್ಕೊಂಡು ಇಷ್ಟೊಂದು ಜನ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದೀವಿ ನೋಡಿ. ನಮ್ಮ ಶ್ರೀಕಾಂತ್ ಅವರಿದ್ದಾರೆ, ಹರೀಶ್ ಅವರಿದ್ದಾರೆ, ಹಾಗೆ ನಮ್ಮ ಮಗ ಅವರು ನಂದನ್ ಕುಮಾರ್ ಅವರಿದ್ದಾರೆ, ಶ್ರೀಧರ್ ಅವರಿದ್ದಾರೆ, ಸೊ ನಮ್ಮ ಮಲ್ಲೇಶ್ ಅವರಿದ್ದಾರೆ. ಸೊ ಎಲ್ಲರೂ ಕೂಡ ಸುಮಾರು ಇನ್ನೊಂದಷ್ಟು ಜನ ಸ್ನೇಹಿತರು ಕೂಡ ಇವಾಗ ಇನ್ನೊಂದು ಸ್ವಲ್ಪ ದೂರದಲ್ಲಿ ಆ್ಯಡ್ ಆಗ್ತಾರೆ.
ಇದೇ ಗಾಡಿ, ಇದೇ ಗಾಡಿ.
ಸ್ನೇಹಿತರೆ ನಮಸ್ಕಾರ.
ಇದೇ ಗಾಡಿ ಅಣ್ಣ.
ನಾವು ಆಲ್ರೆಡಿ ಹಿರಿಸೇವೆ ಟೋಲ್ ಹತ್ರ ಹಿರಿಸೇವೆ ಟೋಲ್ ಹತ್ರ ಬಂದಿದ್ದೀವಿ.
ಸ್ವಾಮಿ ಶಿಫ್ಟಾ?
ಇಲ್ಲಿ ಸುಮಾರು ಜನ ನಮ್ಗೋಸ್ಕರ ಅಂದ್ರೆ ಒಂದಷ್ಟು ಜನ ಸ್ನೇಹಿತರು ಕಾಯ್ತಾ ಇದ್ದಾರೆ. ನೋಡೋಣ ಯಾರು ಯಾರು ಸ್ನೇಹಿತರು ಅಂತ ನಿಮಗೂ ಕೂಡ ಒಂದು ಸ್ವಲ್ಪ ನೋಡ್ದಂಗಾಗುತ್ತೆ. ಇನ್ನು ಮುಂದೆನಾ? ಸೊ ನಾವಿವಾಗ ಚನ್ನರಾಯಪಟ್ಟಣ ರೋಡಲ್ಲಿದ್ದೀವಿ. ಹಿರಿಶೇವೆ ಅನ್ನೋ ಒಂದು ಟೋಲ್ ಹತ್ರ ಬಂದಿದ್ದೀವಿ. ನೋಡೋಣ. ಇದು
ಟೋಲಿಂದ ಆಚೆ ಕಡೆ.
ಸ್ನೇಹಿತರೆ, ಹಂಗು ಹಿಂಗು ಹಿರಿಶೇವೆ ಟೋಲ್ ದಾಟಿದ್ವಿ. ಒಂದಷ್ಟು ಜನ ಸ್ನೇಹಿತರು ಬಂದು ಕಾಯ್ತಾ ಇದ್ದಾರೆ. ನೋಡೋಣ ಅವ್ರು ಯಾರು ಏನು ಅಂತ. ಚೆನ್ನಾಗಿದ್ದೀರಾ? ಇಲ್ಲೇ ಬೆನ್ನಲ್ಲಿದ್ದೀನಿ ಗುರುಗಳೇ. ಏನ್ ಎಲ್ಲ ಮಲಗಿದ್ದೀರ? ಆರಾಮ?
ಬಂದ್ಬನ್ನಿ.
ಸ್ನೇಹಿತರೆ ನಮಸ್ಕಾರ. ಆಲ್ಮೋಸ್ಟ್ ನೀವು ನೋಡ್ತಾ ಇದ್ದೀರಾ ಚಿಕ್ಕಮಂಗ್ಳೂರ್ ಜರ್ನಿ ಏನಕ್ಕೆ ಹೋಗ್ತಾ ಇದೀವಿ ಅಂತ ಒಂದಷ್ಟು ಜನ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನಮ್ಮ ಚರಣ್ ಭಾರದ್ವಾಜ್ ಅವರು ಈಗ ಹಿರಿಸೇವೆ ಟೋಲ್ ಹತ್ರ ಸಿಕ್ಕಿದ್ದಾರೆ. ಸೊ ಇನ್ ಮುಂದಕ್ಕೆ ನಮ್ಮ ಪ್ರಯಾಣ ಮುಂದುವರಿಯುತ್ತೆ. ಸೊ ಏನಕ್ಕೆ ಹೋಗ್ತಾ ಇದೀವಿ, ಏನ್ ವಿಷಯ ಅನ್ನೋದನ್ನ ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿದ್ರೆ ಲಾಸ್ಟ್ ಅಲ್ಲಿ ಎಂಡಲ್ಲಿ ಗೊತ್ತಾಗುತ್ತೆ. ಸೊ ಏನಕ್ಕೆ ಹೋಗಿದೀವಿ, ಏನಕ್ಕೆ ಹೋಗ್ತಾ ಇದೀವಿ, ಎಷ್ಟೊಂದ್ ಜನ ಇಷ್ಟೊತ್ತು ರಾತ್ರಿಲಿ ಅಂತ. ನೋಡು, ಇಷ್ಟು ಕಷ್ಟದಲ್ಲೂ ಕೂಡ ಸಮಾಜ ಸೇವೆ ಮಾಡ್ತಾ ಇದೀವಿ. ನೋಡು ನೋಡು, ಟೈರ್ ನೋಡು, ಸ್ಟೆಪ್ನಿ ಟೈರ್ ಅಲ್ಲ, ಹುಷಾರು.
ಅಣ್ಣ, ಇದು ಸ್ಟೆಪ್ನಿ ಟೈರು. ನೋಡೇನ.
ಇನ್ನು ಶಾಂತಿನಗರದಲ್ಲೇ ಇದೀವಿ. ಶಾಂತಿನಗರ ಟೋಲು. ಸಮಯ 2:30. ಸೊ 2 ಗಂಟೆ 22 ನಿಮಿಷ. ಅರ್ಧ ರಾತ್ರಿಲಿ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ ಎಲ್ರೂ. ಸ್ನೇಹಿತರೆ, ಟೀ ಅಂತೂ ತುಂಬಾ ಚೆನ್ನಾಗಿದೆ.
ನಮ್ಗೆ ಒಂದು ಚಾಕ್ಲೇಟ್ ಬಿಸ್ಕೆಟ್ ಕೊಡಿ.
ದೇವ್ಗಳು ಧ್ಯಾನ ಮಾಡೋ ಟೈಮಲ್ಲಿ ಟೀ ಕುಡಿತಾ ಇದ್ದೆ.
ಬರೋಣ.
ಬಿಸ್ಕೆಟ್ ಚೆನ್ನಾಗಿದೆ ಅಂತ ಕೊಟ್ಟವ್ರೆ. ಅದ್ಭುತ. ಹೆಸರೇನು?
ಅಲ್ಲೂ ಮೂರು
ಬೈಲ್, ಹೆಸರೇನು ನಿಂದು? ನಾನು ಬಿಸ್ಕೆಟ್ ಹಾಕ್ಬಿಟ್ಟು ವಿಡಿಯೋ ಬೇರೆ ಮಾಡ್ಕೊಂತ ಇದೀನಿ ಅಂತ ಹಂಗೆ ಅಂತಿರೋದು. ಬರವ ಇಲ್ಲಿ, ಇನ್ನೇನ್ ಬೇಕು? ಏ ಬಂದ್ ಕೊಡು ಇಲ್ಲಿ ಶ್ರೀಧರ, ಬನ್ನಿ. ಬೈ ಬೈ, ಇಲ್ಲಿ ಬಾ, ಇಲ್ಲಿ ಬಾ. ಇದನ್ನ ಅದು ತಿನ್ನಲ್ಲ, ನಾವು ತಿನ್ನಲ್ಲ. ನೋಡ್,
ನಾವು ಏನು
ನೋಡ್ದಾ, ನಾನು ಏನ್ ಹೇಳ್ದೆ, ನನಗೆ ಗೊತ್ತಾಗ್ಬಿಡುತ್ತೆ ಸೆನ್ಸ್, ನನಗೆ ಗೊತ್ತಾಗ್ಬಿಡುತ್ತೆ.
ಟೀ ಅದು ಕೊಡ್ಬೇಕಾ?
ಬೈಲಿ ನೋಡು,
ಕೆಳಗಡೆ ಹಾಕಿರೋ ತಿನ್ನತ್ತಂತೆ ಸ್ವಾಮಿ.
ಬೇಕಾರ್ ತಿನ್ಕೊ ಹೋಗಲ್ಲ ಅಂತ ಹೋಯ್ತೈತಂತ. ಬೈಲಿ, ಇಲ್ಲಿ ಬಾ, ಇಲ್ಲಿ ಬಾ.
ಕೆಳಗಡೆ ಹಾಕಿರೋ ತಿನ್ನತ್ತೆ.
ಎಲ್ಲಿ ಕೆಳಗೆ ಹಾಕೋರು ತಿನ್ನಲ್ಲ, ಮೇಲೆ ಹಾಕೋರು ತಿನ್ನಲ್ಲ. ಇಲ್ಲಿ ಇಲ್ಲಿ. ಹಾ, ನಾಯಿ ತಿಂದಿರೋದು ನನಗೆ ಕೊಟ್ಟವ್ರೆ. ಬಿಸ್ಕೆಟ್ ತಗೋ ಅಲ್ಲ, ಬಿಸ್ಕೆಟ್. ಇದು ಹೈಟೆಕ್ ನಾಯಿ ಇದು.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ನೈಟ್ ಫುಲ್ ಜರ್ನಿ ನಡೀತಾನೆ ಇದೆ. ನೈಟಿಂದ ಜರ್ನಿ ಮಾಡ್ತಾನೆ ಇದ್ದೀವಿ. 5 ಗಂಟೆ 48 ನಿಮಿಷ ಆಯಿತು, ಇನ್ನೂ ಕೂಡ ರೀಚ್ ಆಗಿಲ್ಲ. ಹೋಗ್ತಾ ಇದ್ದೀವಿ. ತುಂಬ ನಿದ್ದೆ ಮಾಡಿಲ್ಲ, ಏನಿಲ್ಲ, ತುಂಬ ಕಷ್ಟಪಟ್ಟಿದ್ದೀವಿ ಇವತ್ತು. ಸೊ ಈ ಒಂದು ಜರ್ನಿನ ತುಂಬ ಚೆನ್ನಾಗಿ ನೀಟಾಗಿ ರೀಚ್ ಆಗಬೇಕು ಅನ್ನೋ ಕಾರಣಕ್ಕೆ ಇನ್ನೊಂದು ಹಾಫ್ ಆನ್ ಅವರಲ್ಲಿ ರೀಚ್ ಆಗ್ತಾ ಇದ್ದೀವಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ನಮ್ಮ ಜೊತೇಲಿ ಈ ವಿಡಿಯೋನ ನೋಡ್ತಾ ಈ ನಿಮಗೆ ಏನು ಅನಿಸುತ್ತೆ ಈ ಒಂದು ಕೆಲಸದ ಬಗ್ಗೆ, ಖುಷಿ ಆಯ್ತಾ, ಬೇಜಾರಾಯ್ತಾ, ಅಥವಾ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ
ಗುಡ್ ಮಾರ್ನಿಂಗ್
Very good morning.
ಗುರುಗಳೇ, ಶುಭೋದಯ.
ನಮಸ್ತೆ, ಶುಭೋದಯ.
ಹೆಂಗಿದೆ ವೆದರು?
ತುಂಬಾ ಚೆನ್ನಾಗಿದೆ.
ಅಂತೂ ಇಂತೂ ಬೆಳಕರಿತು. ನಿದ್ದೆ ಇಲ್ಲ, ಕಣ್ಣೆಲ್ಲ ಕೆಂಪಗಾಗವೆ.
ಗುರು, ನಂದು ನಂದು ನಂದು.
ಸ್ನೇಹಿತರೆ ನಮಸ್ಕಾರ. ರಾತ್ರಿ ಇಡೀ ಜರ್ನಿ ಮಾಡಿದ್ದು ಆಯಿತು. ಈಗ ಇಲ್ಲಿ ಬಂದು ಎಲ್ಲ ಕೂಡ ಸ್ನಾನಕ್ಕೆ ವ್ಯವಸ್ಥೆ ಮಾಡಿದ್ದು ಆಯಿತು. ಈಗ ಫ್ರೆಶ್ ಅಪ್ ಆಗಿ ನಾವು ಹೋಗ್ತಾ ಇದ್ದೀವಿ ಆ ಸ್ಪಾಟ್ಗೆ. ಹೇಗಿರುತ್ತೆ, ಏನು ಅಲ್ಲಿ ಏನು ನಡೀತದೆ, ಸೊ ಪ್ರತಿಯೊಂದು ವಿಚಾರಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಚರಣ್ ಗುರುಜಿ ಹಾಗೆ ಅವರ ಎಲ್ಲ ಸ್ನೇಹಿತರಿದ್ದಾರೆ. ಸೊ ಬನ್ನಿ ಹೋಗೋಣ, ಒಳ್ಳೆಯದಾಗಲಿ. ಮಾಡ್ತಾ ಇರಿ. ನಮಸ್ತೆ, ಚೆನ್ನಾಗಿದ್ದೀರಾ?
ನಿಮ್ಮ ಕನಸು ಇವತ್ತು ನನ್ಸಾಗಿದೆ. ನಮ್ಮ ಕೈಲಾಗಿರೋದು ನಾವು ಮಾಡಿದ್ದೀವಿ. ಭಗವಂತ ಒಳ್ಳೇದು ಮಾಡಲಿ ನಿಮಗೆ. ಸೊ ತಗೊಳ್ಳಿ, ಒಳ್ಳೇದಾಗಲಿ. ಇಟ್ಕೊಳ್ಳಿ, ಏನ ಒಳ್ಳೇದಾಗಲಿ. ಹಾಗೆ ಇದನ್ನ ಇವಾಗಲೇ ಹಾಕೊಂಡ್ ಬರ್ಬೇಕು ನೀವು. ಮದುವೆ ಗಂಡ ಥರ ಕಾಣ್ಬೇಕು, ಮದುವೆ ಹೆಣ್ಣು ಥರ ಕಾಣ್ಬೇಕು ಇವಾಗ. ಬನ್ನಿ ಬನ್ನಿ. 3 ವರ್ಷ ಖುಷಿ ಖುಷಿಯಾಗಿರಿ, ಒಳ್ಳೇದಾಗಲಿ.
ನಮ್ಮ ಕನಸು ನನಗೆ ನೆರವೇರಿಸ್ಕೊಟ್ರಣ್ಣ. ನಿಮಗೆ ದೇವ್ರು ಒಳ್ಳೇದು, ನೀವು ದೇವ್ರು ಬಂದಂಗೆ ನಂಗೆ ಬಂದು ಮನೆ ಮಾಡಿಕೊಟ್ರು.
Thank you, thank you, thank you. ಒಳ್ಳೇದಾಗಲಿ. Thanks. ಸರಿ. ಎಲ್ಲ ಬೇಡ. ಹಾಂ, ನಮಸ್ಕಾರ.
ಮತ್ತು ನಾವು
ತದ್ದೂಪಃ ಧೂಪಮಾಗ್ರಾಪಯಾಮಿ ಧೂಪಾನಂತರೇ.
ಬೇಗ ಬನ್ನಿ. ಇಲ್ಲ, ಒಂದೇ ಒಂದು ನಿಮಿಷ.
ರಕ್ಷ ರಕ್ಷ ಮಹಾಬಲಾಯ. ಓಂ ಫಟ್ ಓಂ ಫಟ್ ಮಹಾಸುದರ್ಶನಾಯ ನಮಃ.
Bye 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 bye. Ravi ಅಣ್ಣಂದೇ next concept.